ಬ್ರದರ್ ರಾಬರ್ಟ್ ಎಂಬುದಾಗಿ ಅನೇಕ ವರ್ಷಗಳಿಂದ ಇವರನ್ನು ನೋಡಿದ್ದೇನೆ, ಇವರ ಜೊತೆಯಲ್ಲಿದ್ದೇನೆ, ಇವರ ಕಾರ್ಯಗಳನ್ನು ನೋಡಿದ್ದೇನೆ. ಸುವರ್ಣ ಚಾನಲ್ ಆಗಿರ್ಬೋದು, ಇವ್ರನ್ನ ಡಿಬೇಟ್ ಕರೀತಾರೆ, ಮಾತಾಡ್ತಾರೆ. ಸೊ ಪ್ರಿಯರೇ, ಇವರಲ್ಲಿ ಒಂದು ಭಾರ ಏನಿದೆ ಅಂದರೆ, ನಾನು ನೋಡೋ ಪ್ರಕಾರ ಬಡವರಿಗಾಗಿ ನಾವು ಕೋವಿಡ್ ಟೈಮಲ್ಲಿ ಜನ ಹೊರಗಡೆ ಬರ್ತಾ ಇರಲಿಲ್ಲ. ಆದರೆ ಇವರು ಲಕ್ಷಾಂತರ ರೂಪಾಯಿ ಸ್ವಂತ ದುಡ್ಡನ್ನು ಕೊಟ್ಟು ಆಹಾರ ತೆಗೆದುಕೊಂಡು ಪ್ರತಿಯೊಬ್ಬರು ರೋಡಲ್ಲಿ ನಿಂತ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ಜನಗಳನ್ನು ಸಂತೈಸಿದ್ದಾರೆ. ಅಲ್ಲೇ ಒಂದು ಚಪ್ಪಾಳೆ ತಟ್ಟನ ಅವರಿಗಾಗಿ. ಅಷ್ಟೇ ಅಲ್ಲದೆ ಇವ್ರಿಗೊಂದು ಭಾರ ಕೊಟ್ಟಿದ್ದಾರೆ ದೇವರು, ಬಡವರಿಗಾಗಿ ಏನಾದರೂ ಮಾಡಬೇಕು, ಒಳ್ಳೆ ರಾಜಕೀಯ ತರಬೇಕು, ಒಳ್ಳೆ ಒಂದು ಪ ಪ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋ ಒಂದು ಒಂದು ಭಾರನ ದೇವರು ಇವ್ರಿಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರು ಇದಕ್ಕೋಸ್ಕರ ಡೆಡಿಕೇಟ್ ಆಗಿ ಪ್ರತಿಯೊಬ್ಬರ ಹತ್ರ ಹೋಗಿ ದೇವರಾಜ್ಯದ ಬಗ್ಗೆ ಮಾತ್ರ ಅಲ್ಲ, ದೇವರ ಸೇವೆ ಬಗ್ಗೆ ಮಾತ್ರ ಅಲ್ಲ, ನಾವು ನಮಗೂ ಸಹ ಅಧಿಕಾರ ಇದೆ, ನಾವು ಸಹ ಈ ದೇಶದ ಮಕ್ಕಳು, ನಾವು ಸಹ ಎಲೆಕ್ಷನ್ ನಿಲ್ಬೋದು, ನಾವು ಸಹ ರಾಜಕೀಯ ಮಾಡ್ಬೋದು, ಬಡವರಿಗೆ ಸಹಾಯ ಮಾಡ್ಬೋದು ಎಂಬ ಒಂದು ಛಲದಿಂದ ಅವ್ರು ಇವತ್ತಿದ್ದಾರೆ. ಅಲ್ಲೆಲೂಯ್ಯ. ಇವತ್ತು ಇವರನ್ನ ನಾನು ಯಾಕೆ ಕರೆಸ್ತೆ ಅಂದರೆ, ಬ್ರದರ್, ದೇವ್ರು ನನಗೆ ಏನು ಹೇಳಿ ನಿಮ್ಮ ಬಗ್ಗೆ ಅಂದರೆ, ದಾವೀದನು ಚಿಕ್ಕ ವಯಸ್ಸಿನಿಂದಲೂ ತಂದೆ ಕುರಿಗಳನ್ನು ಕಾಯ್ತಾ ಇದ್ದ. ಅವನು ಕುರಿಗಳನ್ನು ತೆಗೆದುಕೊಂಡು ಹೋಗೋದು, ಕಾಯೋದು, ತೆಗೆದುಕೊಂಡು ಬರೋದು, ಹೋಗೋದು, ಅದರ ಜೊತೆಯಲ್ಲಿರೋದು, ಅವುಗಳನ್ನು ಕಾಯೋ ಕೆಲಸ ಮಾಡ್ತಾ ಇದ್ದ. ದೇವರು ಆತನನ್ನು ನೋಡಿದರು. ಮೊದಲು ಅವನಿಗಿದ್ದಂಥ ಒಂದು ಆಸೆ ಏನಂದರೆ, ತಂದೆಯ ಕುರಿಗಳು, ಅವನದಲ್ಲ, ತಂದೆಯ ಕುರಿಗಳನ್ನು ಅವನು ಕಾಯುವಾಗ ಅದರ ಮೇಲೆ ಅವನಿಗೊಂದು ಕಾಳಜಿ ಇತ್ತು. ಯಾವುದಂದ್ರೆ ಸಿಂಹಗಳು ಅವುಗಳ ಮೇಲೆ ಬಿದ್ದು, ತೋಳುಗಳು ಅವುಗಳ ಮೇಲೆ ಬಿದ್ದು ಅವುಗಳನ್ನು ನಾಶ ಮಾಡ್ತಾ ಇದ್ರೆ ಅವನು ತನ್ನನ್ನು ತಾನು ನಿರಾಕರಿಸಿ, ಸಿಂಹ ನನ್ನನ್ನು ಕೊಂದು ಬಿಡುತ್ತೆ, ಇವ್ರು ನನ್ನನ್ನು ಮಾಡಿಬಿಡುತ್ತೆ, ತೋಳ ನನ್ನನ್ನು ಸಾಯಿಸ್ಬಿಡುತ್ತೆ ಅನ್ನೋ ನಿರಾಕರಿಸಿ ಅವುಗಳ ಮೇಲೆ ಬಿದ್ದು ಅವುಗಳನ್ನು ಓಡಿಸಿ ಓಡಿಸಿ ಕುರಿಗಳನ್ನು ಅವನು ಪ್ರೊಟೆಕ್ಟ್ ಮಾಡ್ತಾ ಇದ್ದ. ಸೊ ದೇವರು ನಿಮ್ಗೆ ಆ ಸೇವೆ ಕೊಟ್ಟಿದ್ದಾರೆ. ಅವನು ಎಷ್ಟೇ ವರ್ಷ ಅವನು ಮಾಡ್ತಾ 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 ಹೋದ್ರು ಅವನು ಕುರಿಗಳು ಹೆಚ್ಚಾಯಿತು ಹೆಚ್ಚಾಯಿತು ಹೆಚ್ಚಾಯಿತು. ಒಂದು ದಿನ ಬಂತು ಅವನ ಲೈಫಲ್ಲಿ, ಅವನ ಮೇಲೆ ಸಮುವೇಲನ ಅಭಿಷೇಕ ಮಾಡುವಂಥ ದಿನ ಬಂತು. ಆ ದಿನ ಇವತ್ತು ನಿಮಗೆ ಬಂದಿದೆ ಬ್ರದರ್. ಅದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನು ಇಲ್ಲಿ ಕರೆಸಿರೋ ಉದ್ದೇಶ ಏನಂದರೆ, ನೋಡಿ, ಒಂದು ಸಾರಿ ಅನೈಂಟಿಂಗ್ ಅವನ ಮೇಲೆ ಬಂದಾಗ ದೇವ್ರು ನೋಡಿದ್ರು, ಕುರಿಗಳನ್ನೇ ಇಷ್ಟು ಕಾಳಜಿಯಿಂದ ನೋಡುವ ಇವನನ್ನು ನಾನು ಅಭಿಷೇಕ ಮಾಡ್ತೇನೆ, ಇವನೇನು ಮಾಡ್ತಾನೆ, ಇಸ್ರಾಯೇಲ್ರಿಗೆ ಅರಸನಾಗ್ತಾನೆ. ಅವನ ಅರಸನಾಗಿದ್ದು ಅವನ ಪ್ರಯಾಸ ಅಲ್ಲ, ಅವನ ಅರಸನಾಗಿದ್ದು ಅಭಿಷೇಕ ಮಾಡಿದ್ದು. ಅವನ ಮೇಲಿದ್ದ ಅಭಿಷೇಕ ಅವನ ಅರಸನಾಗಿ ಮಾಡ್ತು. ಇವತ್ತು ಯಾಕೆ ದೇವರು ಹೋಲಿಸ್ಬಿಟ್ಟು ನನ್ನ ಜೊತೆ ಮಾತಾಡಿದ್ರೆ ಅಂದರೆ, ಇವತ್ತು ನಿಮ್ಮ ಮೇಲೆ ಮಾಡುವಂಥ ಅಭಿಷೇಕ ನಿಮ್ಮನ್ನು ನೀವು ಇಷ್ಟಪಡೋ ಜಾಗದಲ್ಲಿ ಒಬ್ಬ ಅರಸನಾಗಿ ದೇವರು ನಿಲ್ಲಿಸ್ತಾರೆ. ಸಭೆಯಾಗಿ, ಸಭೆಯ ಮಕ್ಕಳಾಗಿ ನಾವು ಇವರನ್ನು ಬ್ಲೆಸ್ ಮಾಡ್ತಾ ಇದ್ದೇವೆ, ಇವರನ್ನ ಅನೈಂಟಿಂಗ್ನಲ್ಲಿ ನಡೆಸ್ತಾ ಇದ್ದೇವೆ, ನಿನ್ನ ಅಭಿಷೇಕವನ್ನು ಇವರ ಮೇಲೆ ರಿಲೀಸ್ ಮಾಡ್ತಾ ಇದ್ದೇವೆ. ಏನೆಲ್ಲ ಇವರ ಬಗ್ಗೆ ನನಗೆ ತೋರಿಸಿದೆಯೋ ಅದೇ ರೀತಿ ಇವನ ಮೇಲೆ ಆ ರಾಜನ ಅಭಿಷೇಕವನ್ನು ಸುರಿಸ್ತಾ ಇದ್ದೀನಿ ಕರ್ತನೆ. ಇದೇಗಾಯಿತು, ಇದೇಗಾಯಿತು, ಕರ್ತನಿಂದಲೇ ಆಯಿತು, ಕರ್ತನಿಂದಲೇ ಆಯಿತು.
ನೀನು ಏನಾದರೂ ಮಾಡಿ ಅವರ ಜೀವಿತವನ್ನು ಬದಲಾಯಿಸ್ತಿ ಕರ್ತನೆ, ಅವರ ಪೊಸಿಷನ್ ಬದಲಾಯಿಸ್ತಿ. ನಿನ್ನ ಅಭಿಷೇಕ ಕತ್ತೆ ಕಾಯುತ್ತಿದ್ದ ಸೌಲನನ್ನು ಅರಸನಾಗಿ ಮಾಡಿದಲ್ಲಿ, ಕುರಿ ಕಾಯುತ್ತಿದ್ದ ದಾವೀದನನ್ನು ಅರಸನಾಗಿ ಮಾಡಿದಲ್ಲಿ, <laughs> ಕ್ರಿಸ್ತನನ್ನೇ ಧರಿಸಿಕೊಂಡ ಈ ಮಗನನ್ನ ನೀನು ಏನು ಮಾಡಬಲ್ಲೆ? ಹೂ ಕೋಮಶಕರಬ. ದೇವರಾತ್ಮನ ಏನು ಹೇಳ್ತಾನಂದ್ರೆ, ಮಗನೇ, ಅಭಿಷೇಕದ ಅರಸನ ಅಭಿಷೇಕ ಇಲ್ಲದಿರುವಾಗಲೇ ನೀನು ಸಿಂಹಗಳನ್ನು ಓತಗಳನ್ನು ಓಡಿಸಿದೀಯ, ತೋಳಗಳನ್ನು ಸೀಳಿದೀಯ. ಈಗ ರಾಜನ ಅಭಿಷೇಕ ಗೊಲಿಯತನನ್ನು ಒಂದೇ ಕಲ್ಲಿನಲ್ಲಿ ಉರುಳಿಸುವ ಅಭಿಷೇಕ, ವೈರಿಯ ಎಲ್ಲ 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 ಬಲವನ್ನು ಮುರಿಯುವ ಅಭಿಷೇಕ. ಹೋಲಿಗೋಸ್ಟ್, ಯೇಸು ಕ್ರಿಸ್ತನ ಹೆಸರಿನಲ್ಲಿ ರಾಜನ ಅಭಿಷೇಕವನ್ನು ರಿಲೀಸ್ ಮಾಡ್ತಾ ಇದ್ದೇನೆ. Father, I releasing your anointing, Holy Spirit. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಇವರನ್ನು ಅಭಿಷೇಕ ಮಾಡ್ತಾ ಇದ್ದೀನಿ ಕರ್ತನೆ. ಯಾವ ರೀತಿ ಯೇಸುವಿನ ಮೇಲೆ ಪವಿತ್ರಾತ್ಮನಿಂದಲೂ ಬಲದಿಂದಲೂ ಅಭಿಷೇಕಿಸಿ ಯೇಸುವನ್ನು ಕರ್ತನೆ ಅದ್ಭುತಗಳ ಮೂಲಕ ಸೂಚಕಗಳ ಮೂಲಕ ಬಿಡುಗಡೆ ಮಾಡಿದರು, ಯಾವ ರೀತಿ ದಾವೀದನ ಮೇಲೆ ಅಭಿಷೇಕಿಸಿ ಅರಸನಾಗಿ ಮಾಡಿದರು, ಈ ಅಭಿಷೇಕ ಮಗನ ಜೀವಿತದಲ್ಲಿ ಈಗಿನಿಂದ ಈ ಸಮಯದಿಂದ ನೆಕ್ಸ್ಟ್ ಲೆವೆಲ್ ನಾನು ಘೋಷಿಸ್ತೇನೆ. ಎಲ್ಲ ಸಂಘಟನೆಗಳು ಇವರ ಬಳಿಗೆ ಬಂದು ಸೇರುವಂತೆ. ಯಾವಾಗ ದಾವೀದನ ಅಭಿಷೇಕ ಬ್ರದ ದಾವೀದ ಮೇಲೆ ಬಂತೋ, ಬಡವರು, ದಿಕ್ಕಿಲ್ಲದವರು, ಸಾಲದಲ್ಲಿರುವವರು, ಸಮಸ್ಯೆಯಲ್ಲಿರೋರೆಲ್ಲರೂ ಬಂದು ಅವನನ್ನು ಸೇರಿಕೊಂಡ್ರು. ಅದೇ ರೀತಿ ದೇವರು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು, ಶ್ರೀಮಂತರುಗಳನ್ನು, ಕಂಪನಿಗಳನ್ನು, ಹೋಕಮ ಶಕರಲ ರಥರ ಮಿಯರಬ, ಹಣಕಾಸುಳ್ಳವರನ್ನು, ಬಲವಾದ ಜನರ ಜನಾಂಗವನ್ನು, ದೊಡ್ಡ ದೊಡ್ಡ ಪಕ್ಷಗಳನ್ನು ನಿಮ್ಮ ಬಳಿಗೆ ದೇವರು ಕರೆದುಕೊಂಡು ಬರ್ತಾರೆ. ಯಾವೆಲ್ಲ ಮೀಡಿಯಾಗಳು ನಿಮಗೆ ವಿರುದ್ಧವಾಗಿ ಮಾತಾಡುತ್ತೋ ಎಲ್ಲ ಮೀಡಿಯಾಗಳು ನಿಮಗೆ ನಿಮ್ಮ ಪರವಾಗಿ ಮಾತಾಡುವಂತೆ ಕರ್ತನು ಮಾಡ್ತಾನೆ. ಹೋಲಿಗೋಸ್ಟ್, ಇವರ ಬಲ ಅಲ್ಲ, ಇವರ ಜ್ಞಾನ ಅಲ್ಲ, ನಿನ್ನ ಅಭಿಷೇಕ ಇವರ ಜೀವಿತದಲ್ಲಿ ಕಾರ್ಯ ಮಾಡಲಿ. ನಿನ್ನ ವಾಕ್ಯ ಹೇಳ್ತದೆ, ನಿನ್ನ ಅಭಿಷೇಕ ಟೀಚ್ ಮಾಡ್ತದೆ ಅಂತೇಳಿ, ಬೋಧಿಸ್ತದೆ ಎಂಬುದಾಗಿ. ಈ ನಿನ್ನ ಅಭಿಷೇಕ ಯಾವ ರೀತಿ ಒಂದು ರಾಜಕೀಯ ಮಾಡಬೇಕು, ಯಾವ ರೀತಿ ಪೊಲಿಟಿಕಲ್ ನಡಿಬೇಕು, ಯಾವ ರೀತಿ ಜನಗಳಿಗೆ ಹೆಲ್ಪ್ ಮಾಡಬೇಕು, ಎಲ್ಲವನ್ನ ನಿನ್ನ ರಾಜ್ಯದಲ್ಲಿ ನಿನ್ನ ಮಕ್ಕಳಿಗೆ, ನಿನ್ನ ಸೇವಕರಿಗೆ, ಸಭೆಗೆ ಯಾವ ರೀತಿ ಪ್ರಯೋಜನ ಆಗಿರ್ಬೇಕು ಎಲ್ಲವನ್ನ ಈ ನಿನ್ನ ಅಭಿಷೇಕ ಮಾಡಲಿ ಅಂತ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಫಾದರ್ ನಾನು ಡಿಕ್ಲೇರ್ ಮಾಡ್ತಾ ಇದ್ದೀನಿ ರಾಜ, ಇನ್ ಜೀಸಸ್ ನೇಮ್ ಫಾದರ್. ಎಲ್ಲರೂ ಗಟ್ಟಿಯಾಗಿ ಆಮೇನ್, ಆಮೇನ್, ಆಮೇನ್.
ಯಾವ ದಿನವನ್ನು ನೀವು ಕನಸು ಕಂಡಿದ್ರಿ, ಯಾವ ದಿನಕ್ಕೋಸ್ಕರ ಎದುರು ನೋಡ್ತಾ ಇದ್ರಿ, ಯಾವ ಕನಸುಗಳು ನಿಮ್ಮ ಜೀವಿತದಲ್ಲಿ ಈಗಾಗಬೇಕು ಆಗಾಗಬೇಕಂತ ಹೇಳ್ತಾ ಇದ್ರಿ, ಈಗ ಅದು ಆಕ್ಟಿವ್ ಆಯಿತು. ಫಾದರ್, ಪವಿತ್ರಾತ್ಮನು ಕರ್ತನೆ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಅಭಿಷೇಕದ ಮೂಲಕ ಇವರ ಜೀವಿತದಲ್ಲಿ ನಡೆಸಲಿ ಎಂಬುದಾಗಿ ನಾನು ಘೋಷಿಸ್ತೇನೆ. ಅವರೇ ನಡೆಸಲಿ, ಅವರೇ ಕಟ್ಟಲಿ, ಅವರೇ ಎಲ್ಲವನ್ನು ಮಾಡಲಿ ಕರ್ತನೆ. ಇವರ ಮೂಲಕ ತಂದೆಯಾದ ದೇವರೇ, ನಿನಗೆ ಮಹಿಮೆ ಉಂಟಾಗಲಿ. In Jesus name Father, amen, amen.
ಏನಾದರೂ ನೀನೆ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಯೇಸುವೇ, ಯೇಸುವೇ, ನಿನಗೆ ಎಲ್ಲ ಸಾಧ್ಯವೇ.